ನಿಮ್ಮ ಕರೆಗಳಿಗೆ ಸ್ಪಂದಿಸುವ ಮುನ್ನ ಕೊನೆಯ ಮೂರು ರಾಶಿಗಳ ಫಲಾನುಫಲವನ್ನು ತಿಳಿಯುವಂತಹ ಸಮಯ. ಶಾಸ್ತ್ರಿಗಳೇ, ಫಲ ತಿಳಿಸಿ.
ಮಕರ, ಕುಂಭ, ಮೀನ ಗಮನಿಸ್ತಾ ಹೋಗೋಣ.
ಮೀನ.
ಮಕರ ರಾಶಿಯವರಿಗೆ ಗಮನಿಸ್ಕೊಳ್ಳೋದಾದರೆ ವಾರದ ಆದಿಯಲ್ಲಿ ನಿಮಗೆ ನೋಡಿ ಪಂಚಮ ಸ್ಥಾನದಲ್ಲಿ ಮಾಂದಿ ಇದ್ದರೆ ಮಕರ ರಾಶಿಯವರಿಗೆ ವಾರದ ಆದಿಯಲ್ಲಿ ಪಂಚಮ ಸ್ಥಾನ ಬುದ್ಧಿಸ್ಥಾನ ಅದು. ಹೀಗಾಗಿ ಬುದ್ಧಿಯಲ್ಲಿ ತೊಡಕುಂಟಾಗ್ತಕ್ಕಂಥದ್ದು, ಆಮೇಲೆ ಉದರ ಬಾಧೆ ಉಂಟಾಗ್ತಕ್ಕಂಥದ್ದು, ಮಕ್ಕಳ ವಿಚಾರದಲ್ಲಿ ಮನಸ್ತಾಪಗಳು ಬರ್ತಕ್ಕಂಥ ಸಾಧ್ಯತೆ, ಇವುಗಳನ್ನು ಸೂಚಿಸ್ತಾ ಇದೆ. ಚಂದ್ರ ಕೂಡ ಅಷ್ಟಮದಲ್ಲಿದ್ದಾನೆ. ಹೀಗಾಗಿ ಏನಪ್ಪ ಆಗುತ್ತೆ, ಚಂದ್ರ ಅಷ್ಟಮದ ಸಪ್ತಮಾಧಿಪತಿ, ಸಂಗಾತಿಯ ಆರೋಗ್ಯದಲ್ಲಿ ವ್ಯತ್ಯಾಸ ಆಗಬಹುದು. ಜೊತೆಗೆ ಸ್ತ್ರೀಯರಿಗೆ ಸ್ವಲ್ಪ ನಷ್ಟಗಳ ಸಂಭವ ಆಗ್ತಕ್ಕಂಥ ಸಾಧ್ಯತೆಯನ್ನು ಸೂಚಿಸ್ತಾ ಇದೆ. ಹೀಗಾಗಿ ಏನಾಗುತ್ತೆ ಫಲ ಏನು ಪರಿಹಾರ ಏನು ಅಂತ ನಿಮಗೆ ಗೊತ್ತಾಗ್ತಾ ಇದೆ. ಆದರೆ ಏನು ಯಾವ ಯಾವ ಕಾರಣಕ್ಕೆ ಪರಿಹಾರ ಅನ್ನೋದು ನಾನು ಹೇಳ್ತಾ ಇದ್ದೀನಿ. ಇನ್ನು ಪ್ರಧಾನವಾಗಿ ವೃತ್ತಿಯಲ್ಲಿ ಸಂಬಂಧಿಸಿದ ಹಾಗೆ ಆ ಕರ್ಮಾಧಿಪತಿ ಶುಕ್ರ ತುಂಬ ಚೆನ್ನಾಗಿದ್ದಾನೆ. ಈ ಕಾರಣದಿಂದಾಗಿ ಆತ ಬಲಿಷ್ಠನಾಗಿರುವ ಕಾರಣ ವೃತ್ತಿಯಲ್ಲಿ ಯಾವುದೇ ತೊಡಕುಗಳಿರೋದಿಲ್ಲ, ಲಾಭವನ್ನು ಕಾಣ್ತೀರಾ, ಪ್ರಶಂಸೆ ಕಾಣ್ತೀರಾ, ಸ್ತ್ರೀಯರಿಗೆ ಹೆಚ್ಚಿನ ಸೌಖ್ಯತೆಗಳನ್ನು ಉಂಟಾಗ್ತಕ್ಕಂತಹ ಸಾಧ್ಯತೆ. ವಸ್ತ್ರ ವ್ಯಾಪಾರಿಗಳಲ್ಲಿ ಶುಕ್ರ ಬುಧರಿದ್ದಾಗ ಶುಕ್ರೇಣ ರಂಗಾಯುಧೈಹಿ ಅಂತ ಹೇಳುತ್ತೆ. ಹೀಗಾಗಿ ಕಲಾವಿದರಿಗೆ, ರಂಗಕರ್ಮಿಗಳಿಗೆ ಇವರಿಗೆಲ್ಲ ತುಂಬ ಲಾಭದಾಯಕವಾಗಿರ್ತಕ್ಕಂಥದ್ದು ಕಾಣ್ತೀವಿ. ವಾರದ ಆದಿಯಲ್ಲೇ ನಿಮಗೆ ತುಂಬ ಚೆನ್ನಾಗಿದೆ. ಸ್ವಲ್ಪ ಪ್ರಯಾಣದಲ್ಲಿ ಎಚ್ಚರಿಕೆ ತಗೊಳ್ಬೇಕು. ಮಕರ ರಾಶಿಯವರು ಮಂಗಳವಾರದ ಮಟ್ಟಿಗೆ ಸ್ವಲ್ಪ ಪ್ರಯಾಣದಲ್ಲಿ ವ್ಯತ್ಯಾಸ ಆಗುತ್ತೆ, ಸ್ವಲ್ಪ ಗಮನಿಸಿ. ಇನ್ನು ವಾರ ಮಧ್ಯದಲ್ಲಿ ಬುಧವಾರ ಗುರುವಾರದ ಮಟ್ಟಿಗೆ ಮಕರ ರಾಶಿಯವರಿಗೆ ಏನಪ್ಪ ಇರ್ತದೆ ಅಂತಂದರೆ ನಿಮಗೆ ಥ್ರೋಟ್ ಇನ್ಫೆಕ್ಷನ್ ಆಗೋ ಸಾಧ್ಯತೆ ಬಂದು, ಎರಡನೇದಾಗಿ ಕಿವಿ ಸಂಬಂಧಿ ತೊಂದರೆಗಳು ಉಂಟಾಗುವ ಸಾಧ್ಯತೆ ಇರ್ತದೆ. ವಾರದ ಮಧ್ಯಭಾಗದಲ್ಲಿ ಅಂದರೆ ಬುಧವಾರ ಗುರುವಾರದ ಮಟ್ಟಿಗೆ ಮಕರ ರಾಶಿಯವರಿಗೆ ಕಿವಿ ಸಂಬಂಧಿ ತೊಂದರೆಗಳುಂಟಾಗುವ ಸಾಧ್ಯತೆ ಇರ್ತದೆ, ಗಮನಿಸಿ. ಮತ್ತು ಸೇವಕರು ಕೈ ಕೊಟ್ಬಿಡ್ತಾರೆ, ಯಾರೋ ನಿಮ್ಮ ಕೆಲಸಗಾರ ಇರ್ತಾರಲ್ಲ ಅಂಥವ್ರಿಂದ ನೀವು ಈ ಸುತ್ತರಾಮ್ ಕೆಲಸ ಅಂದ್ಕೊಂಡಿದ್ರೆ ಹಾಳು ಮಾಡಿದ್ದು ಹಾಳು ಅಂತಾರಲ್ಲ, ಆ ರೀತಿಯಲ್ಲಿ ಆಗಿಬಿಡುತ್ತೆ. ಅದೊಂದು ಸ್ವಲ್ಪ ತೊಡಕು. ಆದರೆ ಕೆಲಸ ಕಾರ್ಯಗಳಿಗೆ ತೊಂದರೆ ಇಲ್ಲ, ಕೆಲಸಕ್ಕೆ ಹೋಗ್ತಾ ಇರ್ತಕ್ಕಂಥವ್ರಿಗೆ ಚೆನ್ನಾಗಿದೆ. ವಾರದ ಮಧ್ಯದಲ್ಲಿ ಗಮನಿಸ್ಕೊಳ್ಬೇಕಾಗಿರುತ್ತೆ ಇಷ್ಟ. ಆದರೆ ವಾರದ ಅಂತ್ಯದಲ್ಲಿ ಶುಕ್ರವಾರ ಶನಿವಾರದ ಮಟ್ಟಿಗೆ ಅದು ಜನ್ಮಕ್ಕೆ ಬಂದುಬಿಡ್ತಾನೆ ಮಾಂದಿ. ಆ ಕಾರಣದಿಂದಾಗಿ ಸ್ವಲ್ಪ ಆ ಆರೋಗ್ಯದಲ್ಲಿ ವ್ಯತ್ಯಾಸ ಆಗುತ್ತೆ. ಶಿರೋಭಾಗ ಊರ್ಧ್ವಾಂಗ ರೋಗಾನ್ವಿತ ಅಂತ ಹೇಳ್ತಾರೆ. ಹೀಗಾಗಿ ತಲೆ ಸಿಡಿತ, ತಲೆಭಾರ, ಅಲರ್ಜಿ ಆಗ್ತಕ್ಕಂಥ ಸಾಧ್ಯತೆ ಇದನ್ನು ಸೂಚಿಸ್ತಾ ಇದೆ. ಆದರೆ ಕೆಲಸ ಕಾರ್ಯಗಳಿಗೆ ತೊಂದರೆ ಇಲ್ಲ, ಕೆಲಸ ಆಗ್ತಾ ಇರುತ್ತೆ, ಒಂದು ಫೋನ್ ಕಾಲಲ್ಲೇ ಎಲ್ಲ ಮುಗಿದು ಹೋಗುತ್ತೆ. ಅಂಥದ್ದೊಂದು ಲಕ್ಷಣ. ಚಂದ್ರ ಚೆನ್ನಾಗಿದ್ದಾಗ ಕೆಲಸಗಳಿಗೆ ತೊಡಕಿಲ್ಲ, ಕರ್ಮಾಧಿಪತಿ ಲಾಭದಲ್ಲಿದ್ದಾಗ ಅಲ್ಲಿ ಲಾಭ ಕಾಣಲಿಕ್ಕೆ ಅವಕಾಶ ಇದೆ, ಚೆನ್ನಾಗಿದೆ. ಶನೈಶ್ಚರ ಕವಚ ಸ್ಮರಣೆ ಮಾಡ್ತಕ್ಕಂಥದ್ದು, ಕೇಳಿಸ್ಕೊಳ್ತಕ್ಕಂಥದ್ದು, ಪರಿಹಾರಕ್ಕೆ ನೀವು ಅದನ್ನು ಮಾಡಬಹುದು. ಇನ್ನು ಕುಂಭರಾಶಿಯನ್ನು ಗಮನಿಸ್ಕೊಂಡ್ರೆ ಕುಂಭರಾಶಿಯವರಿಗೆ ವಾರದ ಆದಿಯಲ್ಲಿ ಕುಂಭರಾಶಿಯವರಿಗೆ ನೋಡಿ ನಿಮಗೆ ಚತುರ್ಥದಲ್ಲಿ ಮಾಂದಿ ಉದಯ ಆಗುತ್ತೆ. ಈ ಕಾರಣದಿಂದಾಗಿ ವಾರದ ಆದಿಯಲ್ಲಿ ನೀವು ಪ್ರಯಾಣದ ತೊಂದರೆಯನ್ನು ಎದುರಿಸಬೇಕಾಗತ್ತೆ. ಮತ್ತು ಜೊತೆಗೆ ಬಂಧು ಮಿತ್ರರ ವಿಚಾರದಲ್ಲಿ ಸ್ವಲ್ಪ ತೊಡಕುಗಳು ಉಂಟಾಗ್ತಕ್ಕಂತಹ ಸಾಧ್ಯತೆ. ಬಂಧುಗಳಲ್ಲಿ ನೀವು ಸ್ವಲ್ಪ ಹುಷಾರಾಗಿರಬೇಕು, ಮಾತನಾಡುವಾಗ ಎಚ್ಚರಿಕೆ ತಗೊಳ್ಬೇಕು. ಏನು ಮಾತಾಡ್ತೀರಾ ಅದು ನಿಮಗೆ ಮುಳುವಾಗ್ಬಿಡುವ ಸಾಧ್ಯತೆ ಇರುತ್ತೆ. ಬಂಧುಗಳ ವಿಚಾರದಲ್ಲಿ, ಸ್ನೇಹಿತರ ವಿಚಾರದಲ್ಲಿ ಇವೆರಡು ತುಂಬ ವಿಚಾರ ಹುಷಾರಾಗಿರಬೇಕು ವಾರದ ಆದಿಯಲ್ಲಿ. ಇನ್ನು ಮಂಗಳವಾರದ ಮಟ್ಟಿಗೆ ವಾರದ ಆದಿಯಲ್ಲೇ ಮಂಗಳವಾರ ನಿಮಗೆ ಸ್ವಲ್ಪ ಗಂಟಲ ಬಾಧೆ ಸೂಚಿಸ್ತಾ ಇದೆ, ಹುಷಾರಾಗಿರಿ. ಆದರೆ ಸಂಗಾತಿಯ ಸಹಕಾರ ತುಂಬ ಚೆನ್ನಾಗಿರ್ತದೆ. ದಾಂಪತ್ಯದಲ್ಲಿ ಪ್ರೀತಿ ಪ್ರೇಮ ಇಂಥ ವಿಚಾರಗಳಲ್ಲಿ ಸ್ವಲ್ಪ ಅನುರಾಗ, ಪ್ರೀತಿ ಮೊಳೀತಕ್ಕಂಥದ್ದು ಇದೆಲ್ಲ ತುಂಬ ಚೆನ್ನಾಗಿದೆ. ಇನ್ನು ವಾರ ಮಧ್ಯದಲ್ಲಿ ಗಮನಿಸ್ಕೊಂಡ್ರೆ ಕುಂಭರಾಶಿಯವರಿಗೆ ಆಹಾರ ವ್ಯತ್ಯಾಸ ಸೂಚಿಸ್ತಾ ಇದೆ. ತಾಮಸ ಆಹಾರ, ಜಂಕ್ ಫುಡ್ ಅಂತೀವಲ್ಲ, ನೀವು ಮನೇಲಿ ಮಾಡಲಿಕ್ಕೆ ಆಗಲ್ಲ ಅಂದ ತಕ್ಷಣ ನಾವು ಹೊರಗಿನ ಆಹಾರ ಆ ಕಡೆಗೆ ಮನಸ್ಸು ಹೋಗ್ಬಿಡುತ್ತೆ. ಅಂತಹ ಆಹಾರದಿಂದ ತೊಡಕುಂಟಾಗ ಸೂಚಿಸ್ತಾ ಇದೆ. ಹಣಕಾಸಿನ ತೊಂದರೆ, ಬ್ಯಾಂಕುಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಫೈನಾನ್ಸ್ ಕ್ಷೇತ್ರಗಳಲ್ಲಿರ್ತಕ್ಕಂಥವ್ರು, ಅದು ಹಣಕಾಸಿನ ತೊಂದರೆ ಸೂಚಿಸ್ತಾ ಇದೆ, ಸ್ವಲ್ಪ ಹುಷಾರು. ಬುಧವಾರ ಬಹಳ ಮುಖ್ಯವಾಗಿ ಹಣಕಾಸಿನ ತೊಂದರೆ. ಇನ್ನು ಆರೋಗ್ಯ ವ್ಯತ್ಯಾಸ ಇದೆ ಗುರುವಾರದ ಮಟ್ಟಿಗೆ. ಹೀಗಾಗಿ ಅಲ್ಲಿ ನಿಮಗೆ ಶಿರೋಬಾಧೆ, ಯಥಾ ಪ್ರಕಾರ ತಲೆ ಸಿಡಿತ, ತಲೆಭಾರ ಇಂಥದ್ದನ್ನು ಸೂಚಿಸ್ತಾ ಇದೆ. ಮತ್ತು ಸ್ತ್ರೀಯರಿಗೆ ಸ್ವಲ್ಪ ಖಿನ್ನತೆ, ಬೇಸರ, ದುಃಖ, ವ್ಯಥೆ ಇವುಗಳನ್ನು ಸೂಚಿಸ್ತಾ ಇದೆ. ಚಂದ್ರ ಅಲ್ಲಿ ಕೇತು ಜೊತೆಗಿದ್ದಾಗ ಮಾನಸಿಕವಾಗಿ ಖಿನ್ನತೆ ಅಂತಕ್ಕಂಥದ್ದು ಉಂಟಾಗುತ್ತೆ. ವಾರ ಮಧ್ಯದಲ್ಲಿ ಕುಂಭರಾಶಿಯವರಿಗೆ ಮಾನಸಿಕ ವ್ಯಥೆ. ಇನ್ನು ವಾರಾಂತ್ಯದಲ್ಲಿ ಗಮನಿಸ್ಕೊಂಡ್ರೆ ವ್ಯಯ ಇದೆ, ಕಾಲಿನ ಬೆರಳಿನ ತೊಂದರೆಗಳು ಉಂಟಾಗುವ ಸಾಧ್ಯತೆ ಸೂಚಿಸ್ತಾ ಇದೆ. ಹೀಗಾಗಿ ಹುಷಾರಾಗಿ ಓಡಾಡಿ. ಹೊಸ್ತಲ್ಲಿ ಎಡುವುದರಿಂದ ಹಿಡಿದು ನೀವು ರಸ್ತೆಗಿಳಿಯುವವರೆಗೆ ಸ್ವಲ್ಪ ಹುಷಾರಾಗಿರಬೇಕು. ಉಗುರಿನ ಸಮಸ್ಯೆ ತುಂಬ ಇದೆ. ಇನ್ನು ಕೆಲಸ ಕಾರ್ಯಗಳಿಗೆ ತೊಂದರೆ ಇಲ್ಲ, ಲಾಭದಲ್ಲಿದ್ದಾನೆ. ಈ ಕಾರಣದಿಂದ ವೃತ್ತಿಯಲ್ಲಿ ಅನುಕೂಲ ಆಗುತ್ತೆ. ಕ್ಷೇತ್ರ ದರ್ಶನ ಇದೆ, ಒಂದು ಒಳ್ಳೆಯ ಸುಕ್ಷೇತ್ರ ದರ್ಶನ ಮಾಡ್ತಕ್ಕಂತಹ ಸಾಧ್ಯತೆ ಕೂಡ ವಾರದ ಅಂತ್ಯದಲ್ಲಿ ಚೆನ್ನಾಗಿದೆ. ಇನ್ನು ಕುಂಭರಾಶಿಯವರಿಗೆ ಈ ಪ್ರಾರ್ಥನೆಗೆ ಏನಪ್ಪ ಅಂತಂದರೆ ಶನೈಶ್ಚರ ಸನ್ನಿಧಾನಕ್ಕೆ ಎಳ್ಳೆಣ್ಣೆಯನ್ನು ಸಮರ್ಪಣೆ ಮಾಡಿದ್ರೆ ತುಂಬ ಒಳ್ಳೆಯದು. ಅಥವಾ ಎಳ್ಳನ್ನು ಸಮರ್ಪಿಸಿದ್ರೂ ಆಗುತ್ತೆ. ಅದು ತುಂಬ ನಿಮ್ಮನ್ನು ಈ ವಾರ ಇಡೀ ಕಾಪಾಡುತ್ತೆ, ಯಾವುದೋ ತೊಡಕುಗಳಿಂದ ಬಿಡಿಸಿಕೊಟ್ಟು ಸಮಾಧಾನ ತಂದುಕೊಡುತ್ತೆ. ಇನ್ನು ಮೀನರಾಶಿಯವರಿಗೆ ಗಮನಿಸಿಕೊಂಡ್ರೆ ಮೀನರಾಶಿಯವರಿಗೆ ವಾರದ ಆದಿಯಲ್ಲಿ ನಿಮಗೆ ನೋಡಿ ಸಹೋದರ ವಿಚಾರದಲ್ಲಿ ಮನಸ್ತಾಪಗಳು ಉಂಟಾಗ್ತಕ್ಕಂತಹ ಸಾಧ್ಯತೆ ಸೂಚಿಸ್ತಾ ಇದೆ. ತೃತೀಯದ ಮಾಂದಿಯಿಂದಾಗಿ, ದ್ವಿತೀಯದ ಮಾಂದಿ ಮಂಗಳವಾರ ಬಂದ್ಬಿಡುತ್ತೆ, ಆಹಾರ ವ್ಯತ್ಯಾಸ ಕೂಡ ಆಗುತ್ತೆ, ಹಣಕಾಸಿನ ವ್ಯತ್ಯಾಸ ಆಗ್ತಕ್ಕಂಥದ್ದನ್ನು ನೋಡ್ತಾ ಇದ್ದೀವಿ. ವಾರದ ಆದಿಯಲ್ಲಿ ಕಣ್ಣಿನ ಬಾಧೆ ಇದೆಲ್ಲ ಇದೆ. ವಿದ್ಯಾರ್ಥಿಗಳು ಒರಟುವಾಗಿ ಮಾತಾಡ್ಬಿಡ್ತಾರೆ. ಅಕ್ಕ ಅಲ್ಲಿ ನಚಾಟು ವಾಕ್ಯಂ ಕಲಹಾಯಮಾನು ಅಂತ ಹೇಳುತ್ತೆ. ಹೀಗಾಗಿ ಕಲಹ, ಪ್ರೀತಿಯಿಂದ ಮಾತಾಡೋದಿಲ್ಲ ಮೀನರಾಶಿಯವರು. ವಾರದ ಆದಿಯಲ್ಲಿ ಸ್ವಲ್ಪ ಸಿಡುಕು ಸಿಡುಕಲ್ಲಿರ್ತಾರೆ, ಅಂಥದ್ದೊಂದು ಲಕ್ಷಣ. ಇನ್ನು ವಾರ ಮಧ್ಯದಲ್ಲಿ ಗಮನಿಸ್ಕೊಂಡ್ರೆ ನಿಮಗೆ ದಾಂಪತ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಸಹಕಾರ ಸಿಗುತ್ತೆ, ಆದರೆ ಆರೋಗ್ಯ ಕೈ ಕೊಡುತ್ತೆ. ಕಣ್ಣಿನ ಬಾಧೆ ಯಥಾ ಪ್ರಕಾರ ಸೂಚಿಸ್ತಾ ಇದೆ, ವಸ್ತು ನಷ್ಟತೆ ಸೂಚಿಸ್ತಾ ಇದೆ, ವ್ಯಯ ಲಾಸ್, ಅನಗತ್ಯ ಖರ್ಚು ಅಂತೀವಲ್ಲ ಅದನ್ನು ಸೂಚಿಸ್ತಾ ಇದೆ. ವಾರ ಮಧ್ಯದಲ್ಲಿ ಕೂಡ ನಿಮಗೆ ಸ್ವಲ್ಪ ದುರ್ಬಲವಾಗಿದೆ. ಮೀನರಾಶಿಯವರಿಗೆ ಈ ವಾರ ಸ್ವಲ್ಪ ಕಹಿ ಕ್ಲಿಷ್ಟವಾಗಿದೆ. ಇನ್ನು ವಾರಾಂತ್ಯದಲ್ಲಿ ಗಮನಿಸ್ಕೊಂಡ್ರೆ ಸ್ವಲ್ಪ ಮಟ್ಟಿಗೆ ಚೇತರಿಕೆ ಆಗ್ತೀರ. ವಾರಾಂತ್ಯದಲ್ಲಿ ನಿಮಗೆ ಸ್ವಲ್ಪ ಲಾಭ, ಏನು ಕಳ್ಕೊಂಡಿದ್ರೋ ವಾರದ ಪ್ರಾರಂಭದಲ್ಲಿ ಮಧ್ಯದಲ್ಲಿ ಅದು ವಾರಾಂತ್ಯದಲ್ಲಿ ಮತ್ತೆ ಗಳಿಸ್ತಕ್ಕಂಥ ಸಾಧ್ಯತೆ ಚೆನ್ನಾಗಿದೆ. ವೃತ್ತಿಯಲ್ಲೆಲ್ಲ ಅನುಕೂಲ ಇದೆ. ಕೆಲಸ ಕಾರ್ಯಗಳಿಗೆ ತೊಂದರೆ ಆಗೋದಿಲ್ಲ, ಯೋಚನೆ ಮಾಡಬೇಡಿ. ಚಂದ್ರನು ನಿಮಗೆ ಅಲ್ಲಿ ಅಷ್ಟಮಕ್ಕೆ ಬರ್ತಾನೆ. ಸ್ವಲ್ಪ ಸ್ತ್ರೀಯರು ಸ್ವಲ್ಪ ಮಾನಸಿಕವಾಗಿ ಕುಗ್ಗಬಹುದು, ಸ್ವಲ್ಪ ಹುಷಾರಾಗಿರಿ. ಮನೋಬಲ ಬೇಕು ಮುಖ್ಯವಾಗಿ. ಇದಕ್ಕೇನಪ್ಪ ಮನೋಬಲ ವೃದ್ಧಿ ಆಗಬೇಕಾದ್ರೆ ಅಮ್ಮನವ್ರ ಪ್ರಾರ್ಥನೆ ಮತ್ತು ಗುರು ಸನ್ನಿಧಾನದಲ್ಲಿ ಬಹಳ ಬೆಲ್ಲ ಸಮರ್ಪಣೆ ಮಾಡ್ತಕ್ಕಂಥದ್ದು, ಅದು ಕೂಡ ತುಂಬ ತುಂಬ ಒಳ್ಳೆಯದು. ನಿಮಗೆ ಸಿಹಿ ಮಾಡುತ್ತೆ ಬೆಲ್ಲ ಸಮರ್ಪಣೆಯಿಂದ. ಏನಪ್ಪ ಅಂದರೆ ಜೀವನವೇ ಬದುಕೆ ಸಿಹಿ ಆಗುತ್ತೆ. ಅದು ಗುರು ಸನ್ನಿಧಾನದಲ್ಲಿ ಮಾಡೋದ್ರಿಂದ ಬುದ್ಧಿ ಕೂಡ ಸಿಹಿ ಆಗುತ್ತೆ. ಅಂದರೆ ಒಳ್ಳೆಯ ಆಲೋಚನೆಗಳಿಂದ ಒಳ್ಳೆಯ ಫಲವನ್ನು ಕಾಣಲಿಕ್ಕೆ ಅವಕಾಶ ಇದೆ ಅನ್ನೋದನ್ನು ಸೂಚಿಸ್ತಾ ಇದೆ. ಆತಂಕ ಮಾಡ್ಕೋಬೇಡಿ. ಯಾವಾಗ ತೊಡಕಿದೆ ಆ ಸಂದರ್ಭದಲ್ಲಿ ಒಂದು ಗುರು ಸನ್ನಿಧಾನಕ್ಕೆ ಹೋಗಿ ಹೀಗೆ ಒಂದು ಬೆಲ್ಲ ಸಮರ್ಪಣೆ ಮಾಡಿದ್ರೆ ಮನಸ್ಸು ನಿರಾಳವಾಗುತ್ತೆ, ಯೋಚನೆ ಮಾಡೋದು ಬೇಡ. ಇವು 12 ರಾಶಿಗಳ ಫಲಾಫಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.